ಜೀವನ ವಿಷಯಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ತೆಲುಪಿಸುವ ಅರಣ್ಯ ಸಂರಕ್ಷಣೆ ಅಪಾಯಕಾರಿ ಆಹಾರ ಪದಾರ್ಥಗಳು ಪ್ಲಾಸ್ಟಿಕ್ ಅಪಾಯಗಳು ಮತ್ತಿತರ ಜಾಗೃತಿ ಮೂಡಿಸುವ ವರದಿಗಳನ್ನು ಎಲೆಕ್ಟ್ರಾನಿಕ್ ಹಾಗೂ ಸಾಮಾಜಿಕ ಮಾಧ್ಯಮಗಳ ಮೂಲಕ ಪರಿಣಾಮಕಾರಿಯಾಗಿ ಬಿತ್ತರಿಸಿದ್ದಾರೆ ಪರಿಸರ ಜಾಗೃತಿಯ ವರದಿ ಮಾಡಿದ್ದಾರೆ ರಾಜ್ಯ ಸರ್ಕಾರ ನೀಡುವ ಈ ಪ್ರಶಸ್ತಿಯು ಪರಿಚದ ಪರಿಸರದ ಕಾಳಜಿಯನ್ನು ಸಮಾಜಕ್ಕೆ ತಲುಪಿಸುವ ಪತ್ರಕರ್ತರ ಪರಿಶ್ರಮ ಮತ್ತು ಕಾಳಜಿಗೆ ಸಲ್ಲಿಸುವ ಗೌರವವಾಗಿದೆ ಒಂದು ಲಕ್ಷ ರೂಪಾಯಿ ನಗದು ಸ್ಮಾರಕಿಯನ್ನು ಪಡೆದಿದ್ದಾರೆ ಅರಣ್ಯ ವನ್ಯಜೀವಿ ನದಿ ಮತ್ತು ನೀರಿನ ಮೂಲಗಳ ಸಂರಕ್ಷಣೆ ಬಂಡೀಪುರ ಅರಣ್ಯದ ಪ್ರಾಣಿಗಳ ಪ್ರಾಣರಕ್ಷಣೆ ಬೆಂಗಳೂರಿನ ಕೆರೆಗಳ ನೀರು ತಮಿಳುನಾಡಿಗೆ ಹರಿದು ಹೋಗಿ ಅಲ್ಲಿ ಸಂಸ್ಕರಣೆಗೊಂಡು ಕೃಷಿಗೆ ಬಳಕೆಯಾಗುತ್ತಿರುವ ಬಗ್ಗೆ ಸೆರೆ ಹಿಡಿದ ಛಾಯಾಚಿತ್ರಗಳು ರಾಜ್ಯದಲ್ಲಿ ಚರ್ಚೆಯನ್ನ ಕುರಿತು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಗುಮೊಗದಿಂದ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನಿತ್ತು ಗೌರವಿಸಿದ್ದಾರೆ ಚಪ್ಪಾಳಿಯ ಗೌರವವನ್ನು ಸಲ್ಲಿಸಿ ಪಂಚಗಳೇ ಮಾತ್ರೋದ್ಯಮ ಪ್ರಶಸ್ತಿಯನ್ನು ನೀಡುತ್ತಿದೆ ಈ ಪ್ರಶಸ್ತಿ ಕೇವಲ ಗೌರವ ಅಲ್ಲ ಇದು ಕನ್ನಡ ಪತ್ರಿಕೋದ್ಯಮಕ್ಕೆ ನೀಡುವ ದಿಕ್ಕು ಮತ್ತು ಬೆಳಕು ಒಂದು ಅಕ್ಷರ ಬರೆದರೆ ಅದು ಸಮಾಜದ ಹೃದಯದಲ್ಲಿ ಅಲೆಯೆಬ್ಬಿಸಬೇಕು ಒಂದು ವರದಿ ಹೊರಬಂದರೆ ಅದು ಓದಿದವರ ಮನಸ್ಸನ್ನು ಬದಲಿಸಬೇಕು ಒಂದು ಅಂಕಣ ಬರೆದರೆ ಅದು ಸಾಮಾನ್ಯರ ಜೀವನದಲ್ಲಿ ಆಸೆಯ ಬೆಳಕಾಗಬೇಕು ಇಂತಹ ಆದರ್ಶ ಪತ್ರಿಕೋದ್ಯಮದ ನಿದರ್ಶನವೇ ಶ್ರೀ ಡಿ ಉಮಾಪತಿ ಅವರ ಬದುಕು ಮಾಧ್ಯಮ ಕ್ಷೇತ್ರದಲ್ಲಿ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಅವರು ಕರ್ನಾಟಕದ ಗಡಿ ಮೀರಿ ದೆಹಲಿಯವರೆಗೂ ಸೇವೆಯನ್ನು ಸಲ್ಲಿಸಿದ್ದಾರೆ ಕನ್ನಡಪ್ರಭ ಈ ಟಿವಿ ವಿಜಯ ಕರ್ನಾಟಕ ಪ್ರಜಾವಾಣಿ ಸಂಯುಕ್ತ ಕರ್ನಾಟಕ ವಾಷ್ಣ ನದಿ ನೀರು